ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಮೈಸೂರು ಅರಮನೆಗೆ ಬಂದಿದ್ದೇವೆ. ಇಲ್ಲಿ SBI bank ಅವರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಯಾವುದೇ ರೀತಿಯ ಶುಲ್ಕವಿಲ್ಲ. ನಿಮ್ಮ ಹತ್ರ ಬಾಟ್ಲಿದ್ದರೆ ಕುಡಿಯೋಕ್ಕೆ ನೀರು ಇಟ್ಕೊಬೋದು. ಇದು ಎಲ್ಲ ಪ್ರವಾಸೋದ್ಯಮ ಸ್ಥಳಗಳಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆ ನಮ್ಮ ಮೈಸೂರಿನ ಅರಮನೆ ಪಕ್ಕದಲ್ಲಿರುವ ತುಂಬ ಗುಲಾಬಿ ಗಿಡಗಳು ನೆಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕ್ಲೀನ್ ಮೇಂಟೈನ್ ಸ್ವಚ್ಛತೆಯಿಂದ ಇದೆ ಅರಮನೆ. ಹಾಗೆ ಅರಮನೆ ಮುಂಭಾಗ ಕಾಮಗಾರಿ ನಡೀತಾ ಇತ್ತು.
ನಮ್ಮ ಮೈಸೂರಿನ ಅರಮನೆ ನೋಡೋಕ್ಕೆ ದಿನನಿತ್ಯ ಸಾವಿರಾರು ಪ್ರವಾಸಿಗರು ಬರ್ತಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೈಸೂರು ಅರಮನೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ನೀವು ಎಷ್ಟು ಜನ ಮೈಸೂರಿಗೆ ಹೋಗಿ ಅರಮನೆ ವೀಕ್ಷಣೆ ಮಾಡಿದ್ದೀರಾ? ಹಾಗೆ ಅಲ್ಲಿನ ಸ್ವಚ್ಛತೆ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ನೀವು ನೋಡ್ತಾ ಇರೋ ಈ ದೃಶ್ಯಗಳೆಲ್ಲ ಗಾರ್ಡನ್ ಮತ್ತು ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿದೆ. ರೋಸಸ್ ಗಿಡಗಳು ನೆಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇಲ್ಲಿ ನಮ್ಮ ಮೈಸೂರಿಗೆ ಕ್ಲೀನೆಸ್ಟ್ ಸಿಟಿ ಅಂತಾರೆ. ನಮ್ಮ ಭಾರತದಲ್ಲಿ ಎಷ್ಟನೇ ಸ್ಥಾನ ಇದೆ ತಿಳಿಸ್ಕೊಡಿ ನಿಮ್ಗೆ ಯಾರನ್ನ ಗೊತ್ತಿದ್ದರೆ. ಹಾಗೂ ಕರ್ನಾಟಕದಲ್ಲಿ ಕ್ಲೀನೆಸ್ಟ್ ಸಿಟಿ ಯಾವುದು ತಿಳಿಸ್ಕೊಡಿ. ಮೈಸೂರು ಅರಮನೆ ನೋಡಿದ ನಂತರ ನಾವು ಹೋಗಿತ್ತು ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೆ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ತಾಯಿಯ ದರ್ಶನ ಮಾಡಿಕೊಂಡು ನಾವು ತದನಂತರ ನಾವು ಮತ್ತು ನಾನು ಕಂಡಂತೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸ್ವಾಮಿಗಳು ಅತಿ ಹೆಚ್ಚಾಗಿ ಕಂಡುಬಂದರು ದೇವಸ್ಥಾನದ ಸನ್ನಿಧಾನದಲ್ಲಿ. ಇವಾಗ ಶಬರಿಮಲೆ ಸೀಸನ್ ಆಗಿರೋ ಕಾರಣದಿಂದ ಸ್ವಾಮಿಗಳು ಎಲ್ಲರೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ. ಮತ್ತು ಸನ್ನಿಧಾನ ಪಕ್ಕದಲ್ಲಿರುವ ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಚಾಮುಂಡೇಶ್ವರಿಯ ಸನ್ನಿಧಾನ ಪಕ್ಕದಲ್ಲಿರುವ ಈ ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ ಆಗಿದೆ. ಇಲ್ಲಿ ತುಂಬ ಜನ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಆದರೆ ದಯಮಾಡಿ ಇಲ್ಲಿ ಒನ್ ಟೈಮ್ ವಿಸಿಟ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಆಶೀರ್ವಾದ ತೆಗೆದುಕೊಳ್ಳಿ ಬಂದು. ಹಾಗೆ ನಾವು ದೇವಸ್ಥಾನದ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಹೋಗಿದ್ದೆ ಬೆಟ್ಟದ ಕೆಳಗೆ ಇರುವ ವ್ಯೂ ಪಾಯಿಂಟ್. ಈ ವ್ಯೂ ಪಾಯಿಂಟ್ ಬಂದು ನಿಮಗೆಲ್ಲ ಗೊತ್ತಿದೆ, 20 ರೂಪಾಯಿ ಕೊಟ್ಟರೆ ಇಲ್ಲಿ ನೋಡೋಕೆ ಬಿಡ್ತಾರೆ. ಎಂಟೈರ್ ನಮ್ಮ ಮೈಸೂರಿನ ಸುಂದರ ದೃಶ್ಯಾವಳಿಗಳು ನೋಡ್ಬೋದು ನೀವು. ಅರಮನೆ ಆಗಲಿ, ನಾನು ವಿಡಿಯೋ ನನ್ನ ಫೋನಲ್ಲಿ ಮಾಡ್ತಾಯಿದ್ದಾವಾಗ ಕಂಡು ಬಂದಂಥ ದೃಶ್ಯವನ್ನು ತೆಗೆದಿದ್ದೀರಿ ಸ್ನೇಹಿತರೆ. ಇಲ್ಲಿಂದ ನೋಡೋಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮೈಸೂರು ಎಂಟೈರ್ ಮೈಸೂರು ಸಿಟಿ. ಹಾಗೆ ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ತುಂಬ ಧನ್ಯವಾದ.